ಇವತ್ತೊಂದು ಸಂಜೆಯ ತಿಂಡಿ ಮಾಡುವ. ಇದರಲ್ಲಿ 3 erulli ಉಂಟು, ಈ ರೀತಿ ತುಂಡು ಮಾಡಿ ತಂದೇನೆ. ಸಪೂರ ಸಪೂರ ತುಂಡು ಮಾಡಿದರೆ ಒಳ್ಳೆಯದು ನೋಡಿ ಈ ರೀತಿ. ಬೆಳ್ಳುಳ್ಳಿ ಉಂಟು ಸ್ವಲ್ಪ, ಒಂದು ಹಸಿಮೆಣಸು, ಸ್ವಲ್ಪ ಶುಂಠಿ ನೋಡಿ, ಮತ್ತು ಜೀರಿಗೆ 1 ಚಮಚ, 2 ಚಮಚ ಕೊತ್ತಂಬರಿ. ಕೊತ್ತಂಬರಿಯನ್ನು ಈ ರೀತಿ ಜಜ್ಜಿದಂದ್ರೆ ಆಯಿತು. ಇದನ್ನು ಒಟ್ಟಿಗೆ ಹಾಕುವ. 1 ಚಮಚ ಮೆಣಸಿನ ಹುಡಿ, ಜಾಸ್ತಿ ಬೇಡ, ಜಾಸ್ತಿ ಹಾಕಿದರೆ ಖಾರ ಆಗ್ತದೆ. ಉಪ್ಪು ರುಚಿ ಬೇಕಾದಷ್ಟು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವ. ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು. ಈ ಈರುಳ್ಳಿಯಲ್ಲಿ ನೀರೆಲ್ಲ ಬಿಟ್ಕೊಳ್ತದೆ, ಅದಕ್ಕೆ ನೀರು ಹಾಕೋದು ಬೇಡ. ಇಲ್ಲಿ 1 ಕಪ್ ಆಗುವಷ್ಟು ಕಡಲೆ ಹುಡಿ ತಗೊಂಡಿದ್ದೇನೆ. ಇದನ್ನು ಉಂಟಲ್ಲ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಜಾಸ್ತಿ ಒಮ್ಮೆಲೆ ಹಾಕೋದು ಬೇಡ. ಮತ್ತು ಕಡಲೆ ಹುಡಿ ಜಾಸ್ತಿ ಬೇಡ, ಸ್ವಲ್ಪ ಸಾಕಾಗ್ತದೆ. ಸ್ವಲ್ಪ ಕಡಲೆ ಹುಡಿ ಕಡಿಮೆ ಆಯ್ತು, ಇದಕ್ಕೆ ಸ್ವಲ್ಪ ಕಡಲೆ ಹುಡಿ ಹಾಕುವ, ಜಾಸ್ತಿ ಒಮ್ಮೆಲೆ ಹಾಕೋದು ಬೇಡ. ಇದು ನೋಡಿ ಮಿಕ್ಸ್ ಆಯ್ತು ನೋಡಿ, ಈ ರೀತಿ ಇದ್ರೆ ಸಾಕು. ಜಾಸ್ತಿ ಕಡಲೆ ಹುಡಿ ಹಾಕಿದ್ರೆ ಅಲ್ಲಿ ಅಲ್ಲಿ ಮುದ್ದೆ ಮುದ್ದೆ ಆಗ್ತದೆ. ಒಂದು ಆಲೂಗೆಡ್ಡೆಯನ್ನು ತುಂಡು ಮಾಡಿ ತಂದೆ ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ, ಸಪೂರ ಸಪೂರ. ಒಂದೇ ಆಲೂಗೆಡ್ಡೆ ಇರುದು ಇದರಲ್ಲಿ ನೋಡಿ. ಇದನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ನೀರಲ್ಲಿ ಹಾಕಿದ್ರೆ ಇದು ಕಪ್ಪು ಆಗ್ತದೆ, ಅದಕ್ಕೆ ಬೇಕಾಗಿ ಈ ನೀರೆಲ್ಲ ತೆಗೆದು ಇದಕ್ಕೇನೆ ಹಾಕುವ. ಈ ನೀರನ್ನು ಮಾತ್ರ ಎಲ್ಲ ತೆಗಿಬೇಕು. ತೆಗೆದಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡುವ. ಇದನ್ನು ಒಟ್ಟಿಗೆ ಮಿಕ್ಸ್ ಮಾಡುವ. ಈಗ ನೀರಾಯ್ತು ನೋಡಿ. ನೀರು ಹಾಕಿದ್ರೆ ಇನ್ನೂ ಕೂಡ ನೀರಾಗ್ತದೆ, ಆಲೂಗಡ್ಡೆಯಲ್ಲಿ ಕೂಡ ನೀರಿರ್ತದೆ. ಇದಕ್ಕೆ ಕಡಲೆ ಹುಡಿ ಬೇಕಿದ್ರೆ ಸ್ವಲ್ಪ ಹಾಕ್ಬೋದು, ಎಲ್ಲಿ ಅದು ಕಡಲೆ ಹುಡಿ ಕಡಿಮೆ ಆದರೆ ಸ್ವಲ್ಪ ಹಾಕಿದ್ರೆ ಆಯ್ತು ನೋಡಿ. ಈ ರೀತಿ ಬಂದರೆ ಸಾಕು. ಈಗ ಒಂದು ಬಾಣಲೆಗೆ ತೆಂಗಿನೆಣ್ಣೆ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕು ನೋಡಿ, ಇಷ್ಟು ಸಾಕು. ಈಗ ಎಣ್ಣೆ ಬಿಸಿ ಆಗಿದೆ ನೋಡುವ. ಎಣ್ಣೆ ಬಿಸಿ ಆಗಿದೆ ನೋಡಿ. ಏನು ಸ್ವಲ್ಪ ಸ್ವಲ್ಪ ಹೀಗೆ ಹಾಕಿದ್ರೆ ಆಯಿತು. ದೊಡ್ಡ ದೊಡ್ಡದು ಹಾಕುದು ಬೇಡ, ಸ್ವಲ್ಪ ಸ್ವಲ್ಪ ಹೀಗೆ ತೆಗೆದು ಹಾಕಿದ್ರೆ ಆಯಿತು. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಬೇಗ ಬೇಯ್ತದೆ ಕೂಡ. ಜಾಸ್ತಿ ಎಣ್ಣೆ ಕೂಡ ಇಡ್ಬೋದು, ಜಾಸ್ತಿ ಎಣ್ಣೆ ಇಟ್ಟರೆ ವೇಸ್ಟ್ ಆಗ್ತದೆ ಮತ್ತೆ. ಅದಕ್ಕೆ ಬೇಗ ಸ್ವಲ್ಪ ಎಣ್ಣೆ ಇಟ್ಟು ಸ್ವಲ್ಪ ಸ್ವಲ್ಪ ಮಾಡೋದು. ಒಂದು ಸೈಡ್ ಸ್ವಲ್ಪ ಬೆಂದಾದ್ಮೇಲೆ ಈ ರೀತಿ ಮಗುಚಿ ಹಾಕುವ. ಎರಡು ಸೈಡ್ ಕೂಡ ಚಂದ ಮಾಡಿ ಫ್ರೈ ಆಗಬೇಕು ನೋಡಿ. ಇದು ಫ್ರೈ ಆಗಿದೆ, ಇದನ್ನು ತೆಗೆಯುವ. ಆಲೂಗಡ್ಡೆ ಹಾಕಿದ್ರೆ erulli bajji ರೆಡಿ ಆಯ್ತು ನೋಡಿ. erulli bajji ಕ್ರಿಸ್ಪಿ ಆಗಿರ್ತದೆ ನೋಡಿ ಈ ರೀತಿ. ಬೆಳಿಗ್ಗೆ ಮಾಡಿಟ್ರೆ ನಿಮಗೆ ಬಂದ್ ಮಾಡಿಟ್ರೆ ಸಂಜೆವರೆಗೂ ಕೂಡ ಕ್ರಿಸ್ಪಿ ಆಗಿರ್ತದೆ.